Mysuru ಹುಡುಗ ಅಂತ ನೀವು ಕೊಟ್ಟಿರೋ ಸಪೋರ್ಟ್ಗೆ ನನ್ನ ತಾಯಣೆಗಳು ನನ್ನ ಹತ್ರ ಪದಗಳಿಲ್ಲ. ಇಲ್ಲಿ ಅವನು ಅಲ್ಲಿ ಅವನಂತ ಏನು ಇಟ್ಕೊಳ್ದೆ ನಾನು ನನ್ನ ಅಷ್ಟು ಚೆನ್ನಾಗಿ ಇಷ್ಟಪಟ್ಟು ಲವ್ ಕೊಟ್ಟು ಸಪೋರ್ಟ್ ಕೊಟ್ಟು ಗೆಲ್ಸಿರೋದೇ ತುಂಬ ಖುಷಿ ಆಗ್ತದೆ. ಇಷ್ಟ ಆದರೆ ಸಾಕು, ಎಲ್ಲಿರೋರಾದರೂ ಇಷ್ಟಪಡ್ತಾರೆ ಸರ್. ಎಲ್ಲಿ ನೀವು ಹೋಗಿ ನಿಮ್ಮ ಪ್ರಯತ್ನ ನೀವು ಕೊಡಿ, ಇನ್ನು ದೇವರು ಜನ ನೋಡ್ಕೊತಾರೆ. ನನ್ನ ಸಪೋರ್ಟ್ ಮಾಡಿರೋರು ಎಲ್ರಿಗೂ thank you, thank you, thank you so much. ಈ ಋಣನ ಯಾವತ್ತೂ ತೀರ್ಸ್ಕೊಳಕ್ಕಾಗದೇ ಇರೋ ಋಣ ಇದು. ಟೂ ತೌಸಂಡ್ ಥರ್ಟೀನಲ್ಲಿ ನಾನು ಮಾಡಿದ ಫಸ್ಟ್ ಸಿನಿಮಾ ಕನ್ನಡದಲ್ಲಿ. ಅವತ್ತಿಂದ ನಾನು ಬಿಗ್ ಬಾಸ್ ಗೆದ್ದು ಆಚೆ ಬಂದಾಗ ನನಗೆ ಆ ತೃಪ್ತಿ, ಆರ್ಟಿಸ್ಟ್ಗೆ ಮೇನ್ ತೃಪ್ತಿಯೇ ಜನರು ಪ್ರೀತಿಸ್ಬೇಕು ನಮ್ಮನ್ನು, ನಮ್ಗೆ ಎಂಕರೇಜ್ ಮಾಡಬೇಕು ಅನ್ನೋದು. ಅದು ನೋಡಾದ್ಮೇಲೆ ನನಗೆ ಬಂದಿರೋದಕ್ಕೆ ತೃಪ್ತಿ ತುಂಬ ಸ್ಯಾಟಿಸ್ಫೈಯಿಂಗ್ ಆಯಿತು. ತುಂಬ ಇಂಪಾರ್ಟೆಂಟು, ಒಳ್ಳೊಳ್ಳೆ ಮೆಮೊರೀಸ್ ತೊಗೊಳ್ಳಿ ಲೈಫಲ್ಲಿ. ಹೋಗ್ಬೇಕಾದ್ರೆ ಇನ್ನೇನು ತೊಗೊಂಡೋಗಲ್ಲ, ಕೊಟ್ಟು ಹೋಗೋದು ಮೆಮೊರೀಸ್, ತೊಗೊಂಡೋಗೋದು ಮೆಮೊರೀಸ್. ಎಂಜಾಯ್ ಮಾಡಿ, have A happy life.
ಮೈಸೂರಿನ ಹುಡುಗ ಒಬ್ಬ ತೆಲುಗು ರಾಜ್ಯದಲ್ಲಿ ತನ್ನ ಹೆಸರನ್ನ ಛಾಪ್ ಮಾಡಿರುವಂಥದ್ದು, ಜೊತೆಗೆ Telugu Bigg Boss season eight ರ ವಿನ್ನರ್ ಕೂಡ ಆಗಿರತಕ್ಕಂಥದ್ದು. ನಮ್ಮೊಟ್ಟಿಗೆ ಮಾತನಾಡೋದಕ್ಕೆ ನಿಖಿಲ್ ಅವರಿದ್ದಾರೆ. ಹೇಗಿತ್ತು ಅಲ್ಲಿ ಎಕ್ಸ್ಪೀರಿಯನ್ಸ್ ಅಂತ ಅವ್ರನ್ನೇ ಕೇಳಿ ತಿಳ್ಕೊಳ್ಳೋಣ. ಸರ್, ಮೊದಲನೇದಾಗಿ ಕಂಗ್ರ್ಯಾಚುಲೇಷನ್, ನೀವು ಗೆದ್ದಿದ್ದೀರಾ. ತೆಲುಗಿನ ಜನ ಆಗಿರ್ಬೋದು ಅಥವಾ ಇಲ್ಲಿ ಮೈಸೂರಿನ ಜನ ಆಗಿರ್ಬೋದು, ಆಲ್ ಓವರ್ ಕರ್ನಾಟಕದ ಎಲ್ಲ ಜನರು ಕೂಡ ನಿಮ್ಗೆ ಹೆಚ್ಚು ಸಪೋರ್ಟ್ ಮಾಡಿದ್ದಾರೆ. ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, ಫಸ್ಟ್ ಆಫ್ ಆಲ್ ನನ್ನ ನನ್ನ ಅಲ್ಲಿ ಅಷ್ಟೊಂದು ಸಪೋರ್ಟ್ ಕೊಟ್ಟು ನನ್ಗೆ ಗೆಲ್ಸಿರೋದೇ ನಂಗೆ ತುಂಬ ಖುಷಿ. ಒಂದು ಭೇದ ಭಾವ ಏನು ಇಟ್ಕೊಳ್ದೆ, ಇಲ್ಲಿ ಅವನು ಅಲ್ಲಿ ಅವನಂತ ಏನು ಇಟ್ಕೊಳ್ದೆ ನಾನು ನನ್ನ ಅಷ್ಟು ಚೆನ್ನಾಗಿ ಇಷ್ಟಪಟ್ಟು ಲವ್ ಕೊಟ್ಟು ಸಪೋರ್ಟ್ ಕೊಟ್ಟು ಗೆಲ್ಸಿರೋದೇ ತುಂಬ ಖುಷಿ ಆಗ್ತದೆ. ಆ್ಯಂಡ್ ಇಲ್ಲಿಯವನು ಅಲ್ಲಿಯವನು ಅಂತ ಯಾರಾದರೂ ಅಂದ್ಕೊಂಡ್ರೆ ದಯವಿಟ್ಟು ಅಂದ್ಕೊಳ್ಳೋ ಅವಶ್ಯಕತೆ ಇಲ್ಲ, ನನ್ನ ನಂಬಿ. ಯಾಕಂದರೆ ನಾನೇ ಲೈವ್ ಎಕ್ಸಾಂಪಲ್. ಇಷ್ಟ ಆದರೆ ಸಾಕು, ಎಲ್ಲಿರೋರಾದರೂ ಇಷ್ಟಪಡ್ತಾರೆ ಸರ್. ಎಲ್ಲಿ ನೀವು ಹೋಗಿ ನಿಮ್ಮ ಪ್ರಯತ್ನ ನೀವು ಕೊಡಿ, ಇನ್ನು ದೇವರು ಜನ ನೋಡ್ಕೊತಾರೆ ಅಷ್ಟೆ.
ಈಗ ಎಸ್ಪೆಷಲಿ ಮೈಸೂರಿಗರು ಹೆಚ್ಚು ನಿಮಗೆ ಓಟ್ ಓಟ್ ಮಾಡಿರ್ತಕ್ಕಂಥದ್ದು. ಯಾಕಂದರೆ ಮೈಸೂರಿನ ಹುಡುಗ ಅಂತ ಹೇಳಿದ್ರೆ ಮೈಸೂರಿನ ಜನ ಜಾಸ್ತಿ ಎಮೋಷ್ನಲ್ ಆಗಿ ಸಪೋರ್ಟ್ ಮಾಡ್ತಾರೆ. ಎಸ್ಪೆಷಲಿ ಹುಡುಗಿರು ಕೂಡ ನಿಮ್ಗೆ ಹೆಚ್ಚು ಸಪೋರ್ಟ್ ಮಾಡಿದ್ದಾರೆ. ಅಂದರೆ ಹೆಚ್ಚು ಹುಡುಗಿರು ಇಷ್ಟಪಡ್ತಾ ಇದ್ರು ನಿಮ್ಮನ್ನ, ಮೈಸೂರಿನ ಹುಡುಗಿರು. ಇಲ್ಲಿ ಜನರಿಗೆ ಏನು ಹೇಳಕ್ ಇಷ್ಟಪಡ್ತೀರಾ?
ನಾನು ಹುಟ್ಟಿದ್ದು ಕೂರ್ಗಲ್ಲಿ, ಬೆಳೆದಿದ್ದೆಲ್ಲ ಮೈಸೂರು. ಚಿಕ್ಕದ್ರಿಂದ ನನ್ನ ಸ್ಕೂಲಿಂಗ್ ಆಗಲಿ ಕಾಲೇಜೆಲ್ಲ ಆಗಲಿ ಮೈಸೂರಲ್ಲಿ ನಡೆದಿದ್ದು. ಮೈಸೂರು ಹುಡುಗ ಅಂತ ನೀವು ಕೊಟ್ಟಿರೋ ಸಪೋರ್ಟ್ಗೆ ನನ್ನ ತಾಯಣೆಗಳು ನನ್ನ ಹತ್ರ ಪದಗಳಿಲ್ಲ thank you ಹೇಳೋದು ಬಿಟ್ಟರೆ. ಬಟ್ ನನ್ನ ಸಪೋರ್ಟ್ ಮಾಡಿರೋರು ಎಲ್ರಿಗೂ thank you, thank you, thank you so much. ಈ ಋಣನ ಯಾವತ್ತೂ ತೀರ್ಸ್ಕೊಳಕ್ಕಾಗದೇ ಇರೋ ಋಣ ಇದು. ಎಲ್ಲಾದರೂ ನಂಗೆ ಚಾನ್ಸ್ ಇದ್ದರೆ ಖಂಡಿತ ನಿಮ್ಮ ಎಲ್ರೂ ಭೇಟಿ ಆಗ್ತೀನಿ. ಆ್ಯಂಡ್ ನನಗೆ ಈ ಬ್ಯುಸಿ ಶೆಡ್ಯೂಲಿಂದ ಸಿಗಲಿಲ್ಲ ಇಲ್ಲ ಅದು ಅಂತ ಏನಾದರೂ ಬೇಜಾರು ಮಾಡ್ಕೊಂಡ್ರೆ ದಯವಿಟ್ಟು ಯಾರು ಬೇಜಾರು ಮಾಡ್ಕೊಬೇಡಿ. ಆ್ಯಂಡ್ ನೀವು ಹೇಗೆ ಸಪೋರ್ಟ್ ಮಾಡಿದ್ರು ನನ್ನ ಅಕ್ ನನ್ನ ಅಲ್ಲೂ ಕೂಡ ಸಪೋರ್ಟ್ ಮಾಡಿದ್ದಾರೆ. ಆ್ಯಂಡ್ ನಂಗೆ ತುಂಬ ಖುಷಿ ಆಗ್ತಿದೆ ನೀವೆಲ್ಲರೂ ಒಂದಾಗಿ ನನ್ನ ಸಪೋರ್ಟ್ ಮಾಡಿರೋದು. ನಂಗೆ ಇನ್ನೂ ಖುಷಿ ಏನಕ್ಕೆ ಆಯಿತು ಅಂದರೆ ನೀವೆಲ್ಲರೂ ಒಂದಾದ್ರಿ ಆ್ಯಂಡ್ you proved that ನಾವು ಇಂಡಿಯನ್ಸ್ ಅಂತ. ಅದೇ ನಂಗೆ ತುಂಬ ಖುಷಿ ಆಯಿತು. Thank you so much ಎಲ್ರಿಗೂ ಅದು ಮಾಡಿರೋದಕ್ಕೆ.
ಇನ್ನೊಂದು ಏನಂದ್ರೆ, ಈಗ ಕನ್ನಡದ ಬಿಗ್ ಬಾಸ್ ಕೂಡ ಇದೆ, ತೆಲುಗು ಬಿಗ್ ಬಾಸ್ ಕೂಡ ಇದೆ. ಎರಡರಲ್ಲೂ ಕೂಡ ಒಂದೇ ತರ ಅನೇಕ ನಿಯಮಗಳಿದೆ. ಹೆಚ್ಚು ವ್ಯಕ್ತಿತ್ವಗಳ ಮೇಲೆ ಈ ಆಟ ಡಿಪೆಂಡ್ ಆಗಿದೆ ಅಂತ ಹೇಳ್ತಾರೆ. ನೀವು ಅಲ್ಲಿ ಹೋದಾಗ ಅಲ್ಲಿ ಇದ್ದಂಥ ವಾತಾವರಣ ಹೇಗಿತ್ತು? ಅಲ್ಲಿ ಇದ್ದಂಥ ಜನಗಳು ಬೇರೆ ಬೇರೆ ರೀತಿಯಾದ ಕಂಟೆಸ್ಟೆಂಟ್ಸ್ ಇದ್ರು, ಹೇಗಿತ್ತು ಅಲ್ಲಿಯ ಒಂದು ವಾತಾವರಣ ಎಕ್ಸ್ಪೀರಿಯನ್ಸ್?
ಆ್ಯಕ್ಚುಲಿ ಬಿಗ್ ಬಾಸ್ Personality based ಅಂತ ಹೇಳ್ತಾರೆ, ಅದು ನಿಜನೇ. ಅದ್ರ ಜೊತೆ ಇನ್ನೊಂದೇನು ಅಂದರೆ, ನೀವು ಹೇಗೆ ಸ್ಟ್ಯಾಂಡ್ ಅಂದರೆ ಆಟಗಳು ಆಡ್ತೀರಾ, ಯಾರು ತಪ್ಪಾದ್ರೆ ಹೇಗೆ ಮಾತಾಡ್ತೀರಾ, ಮತ್ತು ಮತ್ತು ನಿಮ್ಮ ಪರ್ಸ್ನಾಲಿಟಿ ಕೆಲವ್ರ ಜೊತೆ ಕೆಲವ್ರ ಥರ ಇಟ್ಕೋತೀರಾ ಇಲ್ಲ ಒಂದೇ ಥರ ಇಟ್ಕೊತೀರಾ, ಅದ್ರ main base personality. And Bigg Boss ತುಂಬ ಮೇನ್ ಏನಕ್ಕೆ ಅಂದರೆ, ಕರೆಕ್ಟಾಗಿ ಯೋಚನೆ ಮಾಡಿದ್ರೆ ಬಿಗ್ ಬಾಸ್ ಅನ್ನೋ ಒಂದು ಆಟ ನಮ್ಮ ಲೈಫಿಗೆ ಸಿಂಕ್ ಆಗಿರುತ್ತೆ. ಅಂದರೆ ಬೀಳೋದು, ಏಳೋದು, ಕೆಟ್ಟದ್ದು ಒಳ್ಳೆಯದು, ತಪ್ಪು ಒಪ್ಪು, ಇದೆಲ್ಲ ನಮ್ಮ ಲೈಫಲ್ಲಿ ನಡೆಯೋದೆ. ಅದು ಚಿಕ್ಕದಾಗಿ ಒಂದು ನೂರ ಐದು ದಿವಸದಲ್ಲಿ ನಡೆಯುತ್ತೆ ಅಷ್ಟೇ. ಬಟ್ ತುಂಬ ಕಲಿಯೋದಿದೆ, ನಾನು ತುಂಬ ಕಲ್ತಿದ್ದೀನಿ. And I am very proud that I have I I am ನಿನ್ ಆ ಒಂದು ಪಾರ್ಟಲ್ಲಿ ನಾನು ಇದ್ದೀನಿ ಅನ್ನೋದೇ ತುಂಬ ಖುಷಿ ನನಗೆ.
ಈಗ ಬಿಗ್ ಬಾಸ್ ಮನೆಯಲ್ಲಿ ಅನೇಕ ರೂಲ್ಸ್ಗಳಿರ್ತವೆ, ಅದನ್ನ ಜವಾಬ್ದಾರಿಯುತವಾಗಿ ನಿಭಾಯಿಸೋದನ್ನೇ ತುಂಬಾ ಕಷ್ಟ ಅನ್ನೋದು ಹಲವಾರು ಕಂಟೆಸ್ಟೆಂಟ್ ಈಗಾಗಲೇ ಮಾತಾಡಿರೋಂಥದ್ದು. ನೀವಲ್ಲಿ ಹೋದಾಗ ಅಯ್ಯೋ ಇದು ತುಂಬಾ ಕಷ್ಟ ಆಗ್ತಾ ಇದೆ, ನನ್ನ ಕೈಲಿ ಆಗ್ತಾ ಇಲ್ಲ, ಈ ರೀತಿಯಾದಂಥ ಒಂದು ಟಾಸ್ಕ್ನ ಆಡೋದಾಗಿರ್ಬೋದು ಅಥವಾ ಇಲ್ಲಿ ಒಂದು ರೂಲ್ಸ್ನ ಫಾಲೋ ಮಾಡೋದು ನನಗೆ ಕಷ್ಟ ಆಗ್ತಾ ಇದೆ ಅಂತ ಏನು ಯಾವ್ದು ಅನ್ನಿಸ್ತು ಅಂತ?
ನಾನು ರೂಲ್ಸ್ನ ಫಾಲೋ ಮಾಡೋದು ಕಷ್ಟ ಅಂತ ಯಾವತ್ತೂ ಅನ್ ಅನ್ಕೊಳ್ಳಿಲ್ಲ. ಯಾಕಂದರೆ ಬಂದಿರೋದೇ ಅದಕ್ಕೆ. ನಿನ್ನ ಕೈಲಿ ಆದರೆ ಮಾಡು, ಆಗಲಿಲ್ಲ ಅಂದರೆ ಹೋಗ್ತೀಯ ಅಷ್ಟೇ. ಬಟ್ ಟ್ರೈ ಅಂತೂ ಮಾಡು ಅನ್ನೋದೇ ಮೈಂಡ್ಸೆಟ್ ನಂದು. ಗೆದ್ದೋನೇ ರಾಜ ಅಂತ ಏನಿಲ್ಲ. ಸೋತ್ ಬೇಸಿಕ್ಲಿ ನನಗೆ ಹೆಂಗನ್ಸುತ್ತೆ ಅಂದರೆ, ಗೆದ್ದೋನು ಗೊತ್ತು ಅವ್ನು ಮಾಡಿರೋ ಹಾರ್ಡ್ ವರ್ಕ್ ಏನು ಅಂತ, ಓಡೋ ಓಡೋಗಿರೋನು ಗೊತ್ತು ಆ ಗೆಲ್ಲೋ ವ್ಯಾಲ್ಯೂ ಏನು ಅಂತ. ಸೊ ನನಗೆ ಅದು ಎರಡೂ ನನಗೆ ಇಂಪಾರ್ಟೆಂಟೆ. ಸೊ ಅದಕ್ಕೆ ನನಗೆ ಗೆದ್ರು ನಾನು ಅಷ್ಟು ಇದಾಗಿ ಏನು ಬಿಹೇವ್ ಮಾಡಲ್ಲ, ಓಡೋದ್ರು ನಾನು ಅಷ್ಟು ಲೋ ಆಗಿ ಏನು ಬಿಹೇವ್ ಮಾಡಲ್ಲ. ನಾನು ಬೇಸ್ ನಾರ್ಮಲ್ಗಾನೆ ಇಟ್ಕೊತೀನಿ ಅದನ್ನು. ಸೊ ಬಿಗ್ ಬಾಸಲ್ಲಿ ರೂಲ್ಸ್ ಫಾಲೋ ಮಾಡೋದು ನಂಗೆ ಏನು ಕಷ್ಟ ಆಗಲಿಲ್ಲ. ಬಟ್ ಕೆಲವು ಆಟಗಳು ಕಷ್ಟ ಆಯಿತು. ಎಲ್ ಆಪೋಸಿಟ್ ಪರ್ಸನ್ಗೆ ಬೇಜಾರಾಗುತ್ತೇನೋ, ಇಲ್ಲಾಂದರೆ ಹರ್ಟ್ ಆಗುತ್ತೇನೋ, ಆ ವಿಷಯದಲ್ಲಿ ನಂಗೆ ತುಂಬ ಬೇಜಾರಾಯಿತು. ಆ ಆ ಥರ ಆಗಬಾರ್ದು ಅಂತ ಕೆಲವು ಸತಿ ನನ್ನನ್ನು ನಾನೇ ತಡ್ಕೊಂಡಿದ್ದೇನೆ. ಯಾಕಂದರೆ ಎಷ್ಟೇ ಗೇಮ್ ಆದರೂ ಒಂದು ಎಮೋಷನ್ಸ್ ಇಲ್ಲಿದ ಜ ಅಲ್ಲಿರೋ ಜನಗಳಿಗೆ ಹರ್ಟ್ ಆಗಬಾರ್ದು ಅಂತ ಸ್ವಲ್ಪ ಅಲ್ಲಿ ಸ್ವಲ್ಪ ಎಮೋಷ್ನಲಿ ಸ್ವಲ್ಪ ಬ್ಯಾಕ್ ಡೌನ್ ಆಗಿದ್ದೇನೆ ಹೊರತು ಕಷ್ಟ ಅಂತ ಯಾವ್ದು ಅನಿಸ್ಲಿಲ್ಲ.
ಅಂದ್ರೆ ಟಾಸ್ಕ್ಗಳ ವಿಚಾರಕ್ಕೆ ಬಂದ್ರು ಕೂಡ ಇವಾಗ ಕ್ಯಾಪ್ಟನ್ಸಿ ಟಾಸ್ಕ್ ಇರುತ್ತೆ, ರೆಗ್ಯುಲರ್ ಆಗಿ ಒಂದು ವಾರ ಪೂರ್ತಿ ಒಂದು ಟಾಸ್ಕ್ಗಳು ಬೇರೆ ಬೇರೆ ರೀತಿ ಟಾಸ್ಕ್ ಇರುತ್ತೆ. ಇಷ್ಟು ದಿನದಲ್ಲಿ ಈ ಟಾಸ್ಕ್ ನನಗೆ ತುಂಬಾ ರಿಸ್ಕ್ ಆಯ್ತು ಅಂತ ಯಾವ ಟಾಸ್ಕ್ ಅನಿಸ್ತು?
ನಾನು ಆಡಿರೋ ಟಾಸ್ಕ್ ಎಲ್ಲದರಲ್ಲೂ ಏಟ್ ಬಿದ್ದಿದೆ ಸರ್ ನನಗೆ. ಈ ಟಾಸ್ಕಲ್ಲಿ ನನಗೆ ಏಟ್ ಬಿದ್ದಿಲ್ಲ ಅಂತಿಲ್ಲ, ಯಾಕಂದರೆ ಅದರಲ್ಲಿ ನಾನು ತುಂಬ ಹೆಸರು ಮಾಡಿರೋದೇ ನಾನು ಜಾಸ್ತಿ ಟಾಸ್ಕಲ್ಲಿ ಏಟ್ ಮಾಡ್ಕೊಂಡಿದ್ದೀನಿ ಹೌಸ್ ಹೌಸಲ್ಲಿ ಅಂತ. ಆ್ಯಂಡ್ ಹೌದು, ತುಂಬ ತುಂಬ ಕಷ್ಟವಾಗಿರೋ ಟಾಸ್ಕ್ಗಳು ಇದ್ವು. ಹಾಗೆ ಅಲ್ಲಿರೋ ಕಂಟೆಸ್ಟೆಂಟ್ಸು ಹುಡುಗಿರಾದರೂ ಆಗಲಿ, ಹುಡುಗಿರಲ್ಲೂ ಕೂಡ ತುಂಬ ಅದ್ಭುತವಾಗಿ ಪರ್ಫಾರ್ಮೆನ್ಸ್ ಕೊಟ್ಟಿದ್ದಾರೆ. ಅಂದರೆ ನಾನಾ ನೀನಾ ಅನ್ನೋ ಥರ ಪರ್ಫಾರ್ಮೆನ್ಸ್ ಕೊಟ್ಟಿದ್ದಾರೆ. ಸೊ ಆ್ಯಕ್ಚುಲಿ ಅಲ್ಲಿ ಬಂದಿದ್ದ ಎಲ್ಲ ಕಂಟೆಸ್ಟೆಂಟ್ಸು ನಾವು ಗೆಲ್ಲಬೇಕು ಅಂತ, ಅದರಲ್ಲಿ ಯಾರು ಗೆಲ್ತಾರೋ ಅದು ಇನ್ ನೆಕ್ಸ್ಟ್ ಅದು ಜನದ ಕೈಯಲ್ಲಿರುತ್ತೆ. ಬಟ್ ಯಾ, ನನ್ನ ಪ್ರಕಾರ ಅಲ್ಲಿರೋರು ಒಬ್ಬೊಬ್ಬರು ಒಂದೊಂದ್ರಲ್ಲಿ ಗೆಲ್ತಾರೆ ಸರ್, ಫಾರ್ ಶೂರ್. ಅಂತ ಅಷ್ಟು ಟ್ಯಾಲೆಂಟೆಡ್ ಜನಗಳಿದ್ರು ಒಳಗಡೆ.
ಆಮೇಲೆ ಸರ್, ಈಗ ಫಿನಾಲೆ ಟೈಮಲ್ಲಿ ಈಗ ನಾಗಾರ್ಜುನ್ ಸರ್ ಜೊತೆಗೆ ಇವರು ರಾಮ್ ಚರಣ್ ಅವರು ಕೂಡ ಬಂದಿದ್ರು. ಈಗ ತಾನೊಬ್ಬ ದೊಡ್ಡ ಸ್ಟಾರ್ ಅನ್ನೋದಾಗ್ಲಿ ಆ ರೀತಿಯಾದ ಬಿಹೇವಿಯರು ಏನೂ ಇರಲಿಲ್ಲ, ನಾವು ನೋಡ್ತಾ ಇದ್ವಿ. ನಿಮ್ ಜೊತೆ ಹೇಗ್ ಮಾತಾಡಿದ್ರು, ಹೇಗ್ ನಡ್ಕೊಂಡ್ರು ಅಂತ?
ಸರ್, ಅವರು ಬಂದಿದ್ದೇ ಒಂದು ಒಂದು ಆರ ಇತ್ತು ಸರ್. ಅಂದರೆ ಅವ್ರು ಬರ್ಬೇಕಾದ್ರೆ ಹಿಂಗೆ ನಿಂತ್ಕೊಂಡು ನೋಡ್ತಾ ಇದ್ದೆ ನಾನಂತೂ. ಅಂದರೆ ಅವ್ರು ಬರೋದು, ಕೈ ಕೊಟ್ಟು ಅವರೇ ಪಕ್ಕಕ್ಕೆ ಬಂದು ಮಾತಾಡ್ಬಿಟ್ಟು ಆಲ್ the best ಅಂತ ಹಗ್ ಮಾಡೋದು, ಒಂದು ಎಂಕರೇಜ್ಮೆಂಟ್ ಕೊಡೋದು, ಅಷ್ಟು ಡೌನ್ ಟು ಅರ್ತ್ ಆಗಿರೋದು ಅದಕ್ಕೆ ಸರ್. ಅವ್ರು ಅಷ್ಟು ಡೌನ್ ಟು ಅರ್ತ್ ಆಗಿರೋದಕ್ಕೆ ನಾವು ತಲೆ ಎತ್ತಿ ನೋಡೋ ಥರ ಪೋಸ್ಟುಗಳು ಬೀಳುತ್ತೆ, ಅವ್ರದ್ದು ಕಟ್ಔಟ್ಸ್ ಬೀಳುತ್ತೆ. ತುಂಬ ಖುಷಿ ಅನಿಸ್ತು. ಒಂದು ಒಂದು ಮನೇಲಿ ಒಂದು ದೊಡ್ಡಣ್ಣ ಬಂದು ಎಂಕರೇಜ್ ಮಾಡ್ದಂಗೆ ಅನಿಸ್ತು. ಆ್ಯಂಡ್ ಅವ್ರು ಮಾತಾಡೋ ವಿಧಾನ ಆಗಲಿ, ಅವರು ಒಂದು ಮಾ ಹೇಳೋ ಮಾತುಗಳಾಗಲಿ ತುಂಬ ಖುಷಿ ಕೊಡ್ತು ಅದು. ಆ್ಯಕ್ಚುಲಿ ನಿಜಾಗ್ಲೂ ಹೇಳಬೇಕು ಅಂದರೆ ಅವ್ರು ಬಂದಿದ್ದೆ ನಮ್ಗೊಂಥರ ವೈಬ್ರೇಷನ್ ಅನಿಸ್ತು ಅದು ಸ್ಟೇಜ್ ಮೇಲೆ. ತುಂಬ ಅದ್ಭುತವಾಗಿತ್ತು ಇದು.
ಈಗ ನಾಗಾರ್ಜುನ ಅವ್ರ ಸಪೋರ್ಟ್ ಈಗ ವಾರಕ್ಕೊಂದ್ಸರಿ ಬಂದಾಗ ಕಂಟೆಸ್ಟೆಂಟ್ಸ್ ಇಲ್ಲಿ ಸುದೀಪ್ ಸರ್ ಏನ್ ಮಾಡ್ತಾರೆ ಅಂದ್ರೆ ಇದನ್ನ ನೇರವಾಗಿ ಹೇಳ್ತಾರೆ, ಇನ್ನೊಂದು ಇನ್ನೊಂದ್ ಕಡೆ ಎಲ್ಲೋ ಹಿಂಟ್ ಕೊಟ್ಟು ಹೋಗ್ತಾರೆ, ಏನ್ ತಪ್ಪಾಗ್ತಾ ಇದೆ ಸರಿ ಮಾಡ್ಕೊಳ್ಳಿ ಅಂತ. ಅಲ್ಲಿದ್ದಾಗ ನಿಮ್ಗೆ ಕೊಟ್ಟಂತ ಹಿಂಟ್ ಆಗಿರ್ಬೋದು ಅಥವಾ ಈ ತರ ಮಾಡ್ಬೇಡಿ ಹೀಗಿರಿ ಅಂತದಾಗಿರ್ಬೋದು, ಬೇರೆ ಬೇರೆ.
ಹಿಂಟ್ ಕೊಡ್ತಾರೆ ಇಲ್ಲೋ ಅಂತ ಗೊತ್ತಾಗ್ಲಿಲ್ಲ, ಬಟ್ ತಪ್ಪು ಮಾಡಿರೋರಿಗೆ ತಪ್ಪು ಅಂತ ನಿಲ್ಲಿಸಿ ಹೇಳೋ ಹೇಳ್ತಿದ್ರು. ಆ್ಯಂಡ್ ಕಷ್ಟಪಟ್ಟು ಆಡಿ ಗೆದ್ದಿರೋರ್ನ ನಿಜವಾಗ್ಲೂ ನಿಂತು ಅವರೇ ಕ್ಲಾಪ್ಸ್ ಕೊಟ್ಟು ಹೊಡೆದು ಎಂಕರೇಜ್ ಮಾಡ್ತಿದ್ದರು. ಆ್ಯಂಡ್ ಅವರು ಒಂದು ಹೇಳಿದ್ನಲ್ಲ, ನಾವೆಲ್ಲ ಸ್ಕೂಲಲ್ಲಿ ಒಂದು ಸ್ಟೂಡೆಂಟ್ಸ್ ಆದರೆ ಅವರೊಂದು ಪ್ರಿನ್ಸಿಪಲ್. ಸೊ ಬಂದು ಯಾರು ಇಷ್ಟು ತಪ್ಪು ಮಾಡಿದ್ದೀರಾ ಅದು ತಪ್ಪು, ಅದು ನೋಡ್ಕೊಳ್ಳಿ, ಯಾರ್ಯಾರು ಚೆನ್ನಾಗಿ ಮಾಡಿದ್ರೆ ತುಂಬ ಚೆನ್ನಾಗಿ ಮಾಡ್ತಿದ್ರೆ ಹಿಂಗೆ ಆಡಿ, ಈ ಥರ ಒಂದು ಎಂಕರೇಜ್ಮೆಂಟು, ತಪ್ಪನ್ನ ತಿದ್ದಿ ಎಂಕರೇಜ್ಮೆಂಟ್ ಮಾಡಿ ಹೋಗ್ತಿದ್ರು ಅವರು. ಸೊ ಅವರು ಅವರು ಮಾಡ್ತಿದ್ರು ಸೇಮ್ ಸುದೀಪ್ ಸರ್ ಥರನೇ. ಬಟ್ ಸುದೀಪ್ ಸರ್ದು ಹೆಂಗಿದೆಯೋ ನಾನು ಅಷ್ಟು ಅಬ್ಸರ್ವ್ ಮಾಡಿಲ್ಲ, ಬಟ್ ನಾನು ಇಲ್ಲ ಎಕ್ಸ್ಪೀರಿಯನ್ಸ್ ಮಾಡಿರೋದಕ್ಕೆ ನಾನು ನಾಲ್ಕು ಸರ್ದು ಮಾತ್ರನೇ ಹೇಳ್ತಾ ಇದ್ದೀನಿ. ತುಂಬ ಅಂದರೆ ಒಂದು ಒಂದು ಟೀಚರ್ ತಿದ್ದು ಹೋಗ್ತಾರಲ್ಲ ಸ್ಟೂಡೆಂಟ್ಸ್ನ, ಹಂಗೆ ಮಾಡ್ತಿದ್ರಲ್ಲಿ.
ಈಗ ಇನ್ನೊಂದೇನಂದ್ರೆ ಸರ್, ಈಗ ತೆಲುಗು ಬಿಗ್ ಬಾಸ್ ನಲ್ಲಿ ಗೆದ್ದು ಫಿನಾಲೆ ಕಪ್ ತಗೊಂಡು ಏನು ಹೊರಗಡೆ ಬರ್ಬೇಕಾದ್ರೆ ಅಲ್ಲಿಯ ರೆಸ್ಪಾನ್ಸ್ ಹೇಗಿತ್ತು, ಜನಗಳು ಕ್ರೌಡ್ ಹೇಗಿತ್ತು ಅಂತ?
ಅಯ್ಯೋ ತುಂಬ ಅದೇ ಸ್ಟುಡಿಯೋ ಆಚೆ ತುಂಬ ಸಾವಿರಾರು ಜನ ಬಂದಿದ್ರಂತೆ. ಪ್ರೋಟೋಕಾಲ್ಸ್ ಇರುತ್ತಲ್ಲ, ಸೆಕ್ಯೂರಿಟೀಸ್, ತುಂಬ ಪೊಲೀಸ್ಗಳಿದ್ರು, ತುಂಬ ಸೆಕ್ಯೂರಿಟಿಗಳಿದ್ರು. ನಮ್ಮನ್ನ ಜನ ಮಧ್ಯಕ್ಕೆ ಹೋಗೋಕೆ ಬಿಡಲಿಲ್ಲ, ಹಿಂದ್ಗಡೆಯಿಂದ ಬೇರೆ ಗೇಟಿಂದ ಮೆಲ್ಲಗೆ ತೊ ಕರ್ಕೊಂಡು ಹೋಗ್ಬಿಟ್ರು ಲೇಟಾಗಿ. ಬಟ್ ರೆಸ್ಪಾನ್ಸ್ ತುಂಬ ಅದ್ಭುತವಾಗಿತ್ತು ಸರ್ ನಿಜವಾಗ್ಲೂ. ನಾನು ಎಷ್ಟು ತೃಪ್ತಿ ಅನಿಸ್ತು ಅಂದರೆ, ನಾನು ನಾನು ಆ್ಯಕ್ಟರ್ ಆಗಿದ್ದು ಎಷ್ಟು ಖುಷಿ ಅನಿಸ್ತು ಅಂದರೆ, ಅವತ್ತು ಟೂ ತೌಸಂಡ್ ಥರ್ಟೀನಲ್ಲಿ ನಾನು ಮಾಡಿದ ಫಸ್ಟ್ ಸಿನಿಮಾ ಕನ್ನಡದಲ್ಲಿ. ಅವತ್ತಿಂದ ನಾನು ಬಿಗ್ ಬಾಸ್ ಗೆದ್ದು ಆಚೆ ಬಂದಾಗ ನನಗೆ ಆ ತೃಪ್ತಿ, ಆರ್ಟಿಸ್ಟ್ಗೆ ಮೇನ್ ತೃಪ್ತಿಯೇ ಜನರು ಪ್ರೀತಿಸ್ಬೇಕು ನಮ್ಮನ್ನು, ನಮ್ಗೆ ಎಂಕರೇಜ್ ಮಾಡಬೇಕು ಅನ್ನೋದು. ಅದು ನೋಡಾದ್ಮೇಲೆ ನನಗೆ ಬಂದಿರೋದಕ್ಕೆ ತೃಪ್ತಿ ತುಂಬ ಸ್ಯಾಟಿಸ್ಫೈಯಿಂಗ್ ಆಯಿತು. ಆ್ಯಂಡ್ ಅಲ್ಲಿರೋರು ಕೂಡ ಗೆದ್ದಾಗ ನನಗೆ ಎಂಕರೇಜ್ ಮಾಡಿರೋದು, ಚಪ್ಪಟ್ಲೆ ಹೊಡೆದಿರೋದು, ಕಂಟೆಸ್ಟೆಂಟ್ಸಿಂದ ಹಿಡಿದು ಫ್ಯಾಮಿಲೀಸ್ ಅವರೆಲ್ಲ ತುಂಬ ಖುಷಿ ಅನಿಸ್ತು ನಂಗೆ. ಅದು ತುಂಬ ಖುಷಿ ಅನಿಸ್ತು.
ಈಗ ಬಿಗ್ ಬಾಸ್ ನ ಬಿಗ್ ಬಾಸ್ ನಿಂದ ಹೊರಗಡೆ ಬಂದಂತಹ ಅನೇಕ ಕಂಟೆಸ್ಟೆಂಟ್ಗಳು ಅವ್ರದೇ ಆದ ರೀತಿಯಲ್ಲಿ ಜೀವನವನ್ನ ಕಟ್ಕೊಂಡಿದ್ದಾರೆ ಸರ್. ಆ ಒಂದು ಚಾನ್ಸ್ ಸಿಗುತ್ತೆ ಅವ್ರಿಗೆ ಬದಲಾವಣೆ ಆಗೋದಿಕ್ಕೆ, ಅವ್ರ ಜೀವನದಲ್ಲಿ ಬೇರೆ ಡೆವಲಪ್ ಆಗೋದಿಕ್ಕೆಲ್ಲ ಚಾನ್ಸ್ ಸಿಗುತ್ತೆ ಬಿಗ್ ಬಾಸ್ ಇಂದ ಹೊರಗಡೆ ಬಂದಾಗ. ನೀವು ಬಿಗ್ ಬಾಸ್ ಇಂದ ವಿಜೇತರಾಗಿ ಹೊರಗೆ ಬಂದಾಗ ಯಾವ್ದು ಯಾವ್ದು ಅಂದ್ರೆ ಪ್ರೊಡ್ಯೂಸರ್ಸ್ ಆಗಿರ್ಬೋದು, ಡೈರೆಕ್ಟರ್ಸ್ ಆಗಿರ್ಬೋದು, ಸಿನಿಮಾಗೆ ಏನಾದ್ರು ಕಾಲ್ ಬಂದಿತ್ತಾ ಹೇಗೆ?
ಬಂದಿದೆ ಬಂದಿದೆ ಸರ್. ಅದೇ ಇದೆಲ್ಲ ಮುಗಿಸ್ಕೊಂಡು ಅವ್ರ ಆಫೀಸ್ಗೆ ಹೋಗಿ ಮಾತುಕತೆ ಮಾಡೋದಿದೆ. ಕಾಲ್ಸ್ ಅಂತೂ ಬಂದಿದೆ ನಾಲ್ಕೈದು, ಒಂದೆರಡು ವೆಬ್ ಸೀರೀಸು, ಎರಡು ಮೂರು ಮೂವಿದು ಕಾಲ್ ಬಂದಿದೆ, ಹಾಗೆ ಸೀರಿಯಸ್ದು ಕೂಡ ಬಂದಿದೆ. ಸೊ ಎಲ್ಲಿ ಹೋಗಿ ನಾನು ಅವ್ರವ್ರ ಜೊತೆ ಕುತ್ಕೊಂಡು ಮಾತಾಡೋದಿದೆ, ಮಾತುಕತೆ ಆದ್ಮೇಲೆ ಗೊತ್ತಾಗುತ್ತೆ ಏನಾಗುತ್ತೆ ಏನು ಆಯ್ತಾ ಅಂತ.
ಅಂದ್ರೆ ಕೆಲವೊಂದ್ ಟೈಮ್ ಏನಾಗುತ್ತೆ ಅಂದ್ರೆ ಸರ್, ಈಗ ಒಂದು ಚಿಕ್ಕ ಪರದೆಯಿಂದ ದೊಡ್ಡ ಪರದೆಗೆ ಹೋಗ್ಬೇಕಾದ್ರೆ ಹಿಂದೆ ಏಟ್ ಹಾಕುವಂಥದ್ದು, ಅಯ್ಯೋ ಮುಂದೆ ನನಗೆ ಚಾನ್ಸ್ ಸಿಗಲ್ವೇನೋ ಸೀರಿಯಲ್ ಅಲ್ಲಿ ಅನ್ನೋದೆಲ್ಲ ಹಲವಾರು ಕನ್ಫ್ಯೂಷನ್ಸ್ಗಳಿರ್ತವೆ ಕೆಲವ್ರುಗಳಿಗೆ, ಕೆಲವರು ಸ್ಟಾರ್ಸ್ಗಳಿಗೂ ಕೂಡ ಇದ್ದೆ, ಇನ್ ಈಗ್ಲೂ ಕೂಡ ಇದೆ ಅಂತ ಹೇಳ್ತಾರೆ. ಬಟ್ ನೀವು ಈಗ ಸಿನಿಮಾಗೆ ಹೋಗ್ಬೇಕು ಅಥವಾ ಸೀರಿಯಲ್ಸ್ ಬರ್ತಾ ಇದೆ ಹೇಗೆ ಅನ್ನೋ ಕನ್ಫ್ಯೂಷನ್ಸ್ ಏನಾದ್ರು ಇದೆಯಾ ಅಂತ?
ನನಗೆ ನನ್ಗೆ ಆ ಥರ ಕನ್ಫ್ಯೂಷನ್ಸ್ ಆಗಲಿ ಭಯ ಆಗಲಿ ಸದ್ಯಕ್ಕೆ ಏನಿಲ್ಲ ಸರ್. ಯಾಕೆಂದರೆ ನಾನು ನಾನು ಇಂಡಸ್ಟ್ರಿಗೆ ಬಂದಾಗಲೇ ಯಾವ ಭಾಷೆ ಆದರೂ ಆಗಲಿ ಅದು ನಾ ನನ್ನ ಭಾಷೆ ಅಂತಲೇ ನಾನು ಅನ್ಕೊಂಡು ಬಂದಿದ್ದು. ಯಾವ ಜನ ಆಗಲಿ ಎಲ್ಲರೂ ನಮ್ಮವರೇ. ನಾನು ಯಾವ ಭಾಷೆಲಿ ಮಾಡಿದ್ರು ನಾನು ಮಾಡ್ತೀನಿ, ನನ್ನ ಟ್ಯಾಲೆಂಟ್ ಇದೆ, ಕಾನ್ಫಿಡೆಂಟ್ ಇದೆ ಅಂತಲೇ ನಿಂತಿದ್ದಿದ್ದು. ಇವಾಗಲೂ ಅದೇ ಇದರಲ್ಲಿ ಇದ್ದೀನಿ. ಅಂದರೆ ಓವರ್ ಕಾನ್ಫಿಡೆಂಟ್ ಅಲ್ಲ, ಬಟ್ ಇವಾಗ ನೆಕ್ಸ್ಟ್ ಬರೋ ನಂಗೆ ಏನೇ ಆಪರ್ಚುನಿಟಿ ಆದರೂ ನಾನು ನೋಡಿಕೊಂಡು ಒಂದು ಕೇರ್ಫುಲ್ ಸ್ಟೆಪ್ಪೇ ಹಾಕ್ತೀನಿ. ಹಾಗಂತ ನಂಗೆ ಸೀರಿಯಲ್ ಬಿಟ್ಬಿಡ್ತೀನಿ ಅಂತಲೂ ಇಲ್ಲ, ನಾನು ಓನ್ಲಿ ಸಿನಿಮಾ ಮಾಡ್ತೀನಿ ಅಂತಲೂ ಇಲ್ಲ. ನನಗೆ ಯಾವ್ದು ಇಷ್ಟ ಆಗುತ್ತೋ ಸ್ಟೋರಿ ನಾನು ಅದು ಸ್ಟೋರಿ ಮಾಡ್ತೀನಿ. ನಾನು ಸೀರಿಯಲ್ ಆಗ್ಬೋದು, ಸಿನಿಮಾ ಆಗ್ಬೋದು, ಇಲ್ಲ ಸೀರೀಸ್ ಆದರೂ ಆಗ್ಬೋದು, ಇಲ್ಲ ಶಾರ್ಟ್ ಮೂವಿ ಆದರೂ ಆಗ್ಬೋದು. ಯೂಟ್ಯೂಬಲ್ಲಿ ಆರ್ಟಿಸ್ಟ್ ಅಲ್ವಾ, ಎಲ್ಲೇ ಹೋದ್ರೂ ನಾವು ಮಾಡಲೇಬೇಕು. ಸೊ ನಾನು ಖಂಡಿತ ಮಾಡ್ತೀನಿ, ನಂಗೆ ಆ ಭಯ ಏನಿಲ್ಲ.
ಸರಿ, ಇನ್ನೊಂದು ವಿಚಾರ ಏನಂದ್ರೆ, ನೀವು ಬಿಗ್ ಬಾಸ್ ಮನೆ ಒಳಗಿದ್ರಿ, ಈ ವಿಚಾರ ನಿಮ್ಗೆ ತಿಳಿದಿರಲ್ಲ. ಅಲ್ಲು ಅರ್ಜುನ್ ಅವರ ಒಂದು ಸಿನಿಮಾ ರಿಲೀಸ್ ಆಗಿ ಅದನ್ನ ನೋಡಕ್ ಹೋಗ್ತಾರೆ. ಆ ಸಮಯದಲ್ಲಿ ಒಂದು ಅವಘಡ ಸಂಭವಿಸುತ್ತೆ ಅಲ್ಲಿ ಕೆ ಇದ್ರಲ್ಲೇನೆ, ಥಿಯೇಟ್ರಲ್ಲೇನೆ. ಆ ಆ ವಿಚಾರ ನಿಮಗೆ ತಿಳಿದಾಗ, ಹೊರಗೆ ಬಂದಾಗ ತಿಳಿದಾಗ ಏನ್ ಅನ್ನಿಸ್ತು ನಿಮ್ಗೆ ಅಂತ?
ಬೇಸಿಕ್ಲಿ ನನಗೆ ಏನಾಗಿದೆ ಅಂತ ಎಕ್ಸಾಕ್ಟ್ಲಿ ಗೊತ್ತಿಲ್ಲ. ಯಾಕಂದರೆ ನಾನು ಹದಿನೈದನೇ ತಾರೀಕು ಆಚೆ ಬಂದಿದ್ದು. ಬಟ್ ನನ್ನ ಫೋನ್ ನನ್ನ ಕೈಗೆ ನಾನು ಜನಕ್ಕೆ ಜನಕ್ಕೆ ಇಲ್ಲ ಇಲ್ಲ ನನ್ನ ಕೈಗೆ ಫೋನ್ ಬಂದಿದ್ದು ಹದಿನೇಳನೇ ತಾರೀಕು, ಹದಿನೆಂಟನೇ ತಾರೀಕು. ಸೊ ಆವಾಗ ತುಂಬ ಚೇಂಜಸ್ ಆಗೋಗಿದೆ. ಆ್ಯಂಡ್ ಯಾವ್ದು ನನಗೆ ಯಾವ್ದ್ರ ಬಗ್ಗೆ ನನಗೆ ಕರೆಕ್ಟಾಗಿ ಅಬ್ಸರ್ವೇಷನ್ ಇಲ್ವೋ ಇಲ್ಲ ಗೊತ್ತಿಲ್ವೋ ಅದ್ರ ಬಗ್ಗೆ ನಾನು ಮಾತಾಡಲ್ಲ. ಸೊ ಅದು ಅಂದರೆ ಅದಕ್ಕೆ ನಾನು ಅದ್ರ ಬಗ್ಗೆ ಏನು ಹೇಳಬೇಕು ಅಂತ ಅರ್ಥ ಆಗ್ತಿಲ್ಲ. ಕಾಂಪ್ಲಿಕೇಟೆಡ್ ಇದೆ. ಸೊ ನಂಗೆ ಅದು ಕ್ಲಾರಿಟಿ ಇಲ್ಲ. So I am not gonna talk about it.
ಸರಿ, ಇನ್ನೊಂದು ವಿಚಾರ, ಈಗ ಎಲ್ಲಾ ವ್ಯಕ್ತಿಗಳಿಗೂ ಕೂಡ ಅವ್ರದೇ ಆದಂಥ ಟ್ಯಾಲೆಂಟ್ನ ಗುರುತಿಸೋದಿಕ್ಕಾಗ್ಲಿ ಅಥವಾ ಈಗ ನಾನು ಒಂದು ಪರ್ಫಾರ್ಮೆನ್ಸ್ ಕೊಡಬೇಕು ಅಂತ ಹೇಳುವಾಗ ಅವ್ರಿಗೊಬ್ರು ಇನ್ಸ್ಪಿರೇಷನ್ ಅಂತ ಇದ್ದೇ ಇರ್ತಾರೆ. ನಿಮ್ಗೆ ಕನ್ನಡದಲ್ಲಾಗ್ಬೋದು, ತೆಲುಗುಲಾಗ್ಬೋದು, ಇನ್ಸ್ಪಿರೇಷನ್ ಆಗಿ ತಗೊಂಡಿದ್ದಾಗಿರ್ಬೋದು, ವ್ಯಕ್ತಿಯಾಗಿ ನಾನು ಅವ್ರನ್ನ ಇಷ್ಟಪಟ್ಟೆ, ಆ ಸ್ಟಾರ್ನ ನಾನು ಇಷ್ಟಪಡ್ತೀನಿ ಅನ್ನೋದಾದ್ರೆ ಯಾರನ್ನ ಇಷ್ಟಪಡ್ತೀರಾ?
ಕನ್ನಡದಲ್ಲಿ ಪುನೀತ್ ರಾಜ್ಕುಮಾರ್ ಅವ್ರನ್ನ. ಯಾಕಂದರೆ ಅವರು ಅವ್ರಿಗೆ ಅವ್ರ ಡ್ಯಾನ್ಸ್ ಆಗಲಿ, ಅವ್ರ ಹಾರ್ಡ್ ವರ್ಕ್ ಆಗಲಿ, ಅವ್ರು ಮಾಡೋ ಅವ್ರ ಅವ್ರ ವ್ಯಕ್ತಿತ್ವ ಆಗಲಿ ನಂಗೆ ತುಂಬ ಇಷ್ಟ ಆಯಿತು. ಅದಕ್ಕಿಂತ ಮುಂಚೆ ವಿಷ್ಣುವರ್ಧನ್ ಅವ್ರು ತುಂಬ ಇಷ್ಟ, ಇವಾಗಲೂ ಇಷ್ಟನೇ. ಬಟ್ ಪುನೀತ್ ರಾಜ್ಕುಮಾರ್ ಅವ್ರು ಇಷ್ಟ. ಅದು ಬಿಟ್ಟರೆ ತೆಲುಗು ಅಲ್ಲಿ ನಂಗೆ ಅಲ್ಲು ಅರ್ಜುನ್ ಅವರೇ ಇಷ್ಟ. ಅಂದರೆ ಹಾರ್ಡ್ ವರ್ಕ್ ಅವ್ರದ್ದು, ಅಂದರೆ ಸಿನಿಮಾ ಬೇಸ್ಡ್ ಅವ್ರು ಮಾ ಕೊಡೋ ಹಾರ್ಡ್ ವರ್ಕ್ ಆಗಲಿ, ಅವ್ರ ಡೆಡಿಕೇಶನ್ಸ್ ಆಗಲಿ ಕೆಲಸದ ಮೇಲೆ, ಅದು ನಂಗೆ ತುಂಬ ಇಷ್ಟ.
ಈಗ ಮುಂದೆ ಸರ್, ಈಗ ಎಲ್ಲ ಮುಗೀತು, ಎಲ್ಲ ಕಡೆ ಚಾನ್ಸ್ಗಳು ಕೂಡ ಬರ್ತಾ ಇದೆ. ಮುಂದೆ ಫ್ಯೂಚರಲ್ಲಿ ನೀವು ಏನ್ ಮಾಡ್ಬೇಕು ಅಂತ, ಯಾವ ರೀತಿ ಜನಗಳಿಗೆ ಪರ್ಫಾರ್ಮೆನ್ಸ್ ಆಗಿರ್ಬೋದು, ಹೇಗೆ ನಿರೀಕ್ಷೆ ಇಟ್ಟಿದ್ದಾರೆ ಈಗ ನಿಮ್ಮ ಮೇಲೆ, ಜನಗಳಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಜನಗಳಿಗೆ ನಾನು ಒಂದೇ ಹೇಳಕ್ಕೆ ಇಷ್ಟಪಡ್ತೀನಿ, ನಾನು ನಾನು ಎಲ್ಲ ಜಾನರ್ದಿ ಜಾನರ್ ಇರೋ ಇರೋ ಮೂವೀಸ್ಗಳು ಮಾಡ್ತೀನಿ, ಇದು ಅದು ಅಂತಲ್ಲ. ಯಾಕಂದರೆ ನಾನು ಎಕ್ಸ್ಪೀರಿಯನ್ಸ್ ಕೊಡಬೇಕು, ನಾನು ನನಗೂ ಎಕ್ಸ್ಪೀರಿಯನ್ಸ್ ಆಗುತ್ತೆ, ನಾನು ಒಂದು ಎಕ್ಸ್ಪೆರಿಮೆಂಟ್ ಮಾಡ್ತೀನಿ ಖಂಡಿತ. ಒಂದೇ ಥರ ಮಾಡ್ಕೊಂಡು ಹೋಗೋದಲ್ಲದೆ ಎಲ್ಲಾನು ಒಂದೊಂದು ಒಳ್ಳೊಳ್ಳೆ ಪ್ರಾಜೆಕ್ಟ್, ಡಿಫ್ರೆಂಟ್ ಆಗಿರೋ ಪ್ರಾಜೆಕ್ಟ್ನ ಸೆಲೆಕ್ಟ್ ಮಾಡಿಕೊಂಡು ಖಂಡಿತ ಅವ್ರನ್ನೆಲ್ಲರೂ ನಾನು ಎಂಟರ್ಟೈನ್ ಮಾಡ್ತೀನಿ ಅಂತ ಪ್ರಾಮಿಸ್ ಮಾಡ್ತೇನೆ.
ಸರ್, ಕೊನೆಯದಾಗಿ ಈಗ ಕ್ರಿಸ್ಮಸ್ ಹಬ್ಬ ಬರ್ತಾ ಇದೆ, ನ್ಯೂ ಇಯರ್ ಕೂಡ ಬರ್ತಾ ಇದೆ, ವೀಕ್ಷಕರಿಗೆ ಏನ್ ಹೇಳಕ್ ಇಷ್ಟಪಡ್ತಾರೆ?
ವೀಕ್ಷಕರ ಎಲ್ರಿಗೂ Merry Christmas, happy new year. Enjoy ಮಾಡಿ. ಹೊಸ ವರ್ಷ ಬರ್ತಾ ಇದೆ. ಯಾರನ್ನು ಹರ್ಟ್ ಮಾಡದೆ, ಯಾರನ್ನು ಯಾರಿಗೂ ಏನು ಆಗದೆ ಇರೋ ಥರ, ನಿಮಗೂ ಏನೂ ಆಗದೆ ಇರೋ ಥರ ನೋಡಿಕೊಂಡು ಎಂಜಾಯ್ ಮಾಡಿ. ಟ್ರಿಪ್ ಗಿಪ್ ಹೋಗಿ ಲೈಫ್ನ ಎಂಜಾಯ್ ಮಾಡಿ. ತುಂಬ ಇಂಪಾರ್ಟೆಂಟು. ಒಳ್ಳೊಳ್ಳೆ ಮೆಮೊರೀಸ್ ತಗೊಳ್ಳಿ ಲೈಫಲ್ಲಿ. ಹೋಗ್ಬೇಕಾದ್ರೆ ಇನ್ನೇನು ತೊಗೊಂಡೋಗಲ್ಲ, ಕೊಟ್ಟು ಹೋಗೋದು ಮೆಮೊರೀಸ್, ತೊಗೊಂಡೋಗೋದು ಮೆಮೊರೀಸ್. ಎಂಜಾಯ್ ಮಾಡಿ, have a happy life.
Thank you, thank you.
Thank you so much.
ಇದಿಷ್ಟು ಆ, ನಿಖಿಲ್ ಅವರ ಮಾತಾಗಿದೆ. ಕ್ಯಾಮ್ರಾಮ್ಯಾನ್ ಪ್ರಜ್ವಲ್ ಜೊತೆ ರವಿಕಿರಣ್, Nannuru, Mysuru.